ಈ ಸ್ತನ ಕ್ಯಾನ್ಸರ್ಗೆ ಅದನ್ನು ತಪಾಸಣೆ ಮಾಡೋದಕ್ಕೆ ಒಂದು ಆ, ಇದೊಂದು ಎಕ್ವಿಪ್ಮೆಂಟ್ ಇದು, ಅದರದ್ದು ಉದ್ಘಾಟನೆ ಮಾಡಿದ್ದೀವಿ. ಮತ್ತು ಇಲ್ಲಿ ಮೇಲೆ ಆ, ಈ ಏನು ಎಲ್ಲರ ಒಂದು ನಮ್ಮ ಶಾಸಕರು, ಸಂಸತ್ ಸದಸ್ಯರು ಎಲ್ಲರೂ ಕೂಡ ಅನುದಾನ ಕೊಟ್ಟು ಇಲ್ಲಿ ಹೊಸದಾಗಿ ಇಲ್ಲಿ ಡಯಾಲಿಸಿಸ್ ಕೇಂದ್ರ ಕಾಮಗಾರಿ ನಡೀತಾ ಉಂಟು. ಅದನ್ನು ಕೂಡ ಬಂದು ಈಗ ಒಂದು ಸಭೆ ಇಟ್ಕೊಂಡಿದ್ದೀವಿ, ರಿವ್ಯೂ ಮಾಡ್ತಾ ಇದ್ವಿ ಎಲ್ಲ ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ಗೃಹ ಆರೋಗ್ಯದ ವಿಚಾರದ ಬಗ್ಗೆನೇ, ಬೇರೆದೆಲ್ಲ ಇಲ್ಲ.
ಆಗಿರ್ತಕ್ಕಂಥ ಶ್ರೀ ಕೊತ್ತೂರು ಮಂಜಣ್ಣ ಅವರು ಇದ್ದಾರೆ. ಹಾಗೆ ನಮ್ಮ ಜನಪ್ರಿಯ.
ಅದು ಮತ್ತೆ ಇನ್ನೇನು ಇನ್ನೇನಾದರೂ ಮುಖ್ಯ ವಿಷಯಗಳಿದ್ರೆ ನಮ್ಮ ಶಾಸಕರು ಎಲ್ಲ ಮಾತಾಡೋದು ನೋಡ್ತೀವಿ. ಆ, ಮುಖ್ಯವಾಗಿ ಇಲ್ಲಿ ನಮ್ಮ ಜಿಲ್ಲಾ ಆಸ್ಪತ್ರೆಗೆ ಡಿಸ್ಟ್ರಿಕ್ಟ್ ಸರ್ಜನ್ ಅವಶ್ಯಕತೆ ತುಂಬ ಇದೆ. ಅಲ್ಲಿ ಒಬ್ಬರನ್ನ ಹೆಸರು ಪ್ರಪೋಸ್ ಮಾಡಿದ್ರು, ಆದರೆ ಅವರ ಕ್ವಾಲಿಫಿಕೇಷನ್ ಆಗ್ತಾ ಇಲ್ಲ. ಅದಕ್ಕೆ ಈಗ ನಾನು ಹೇಳಿದ್ದೀನಿ ನಿಮ್ಗೆ ಇನ್ನೊಬ್ಬರನ್ನ ಯಾರಾದ್ರೂ ಹಾಕಿ ಅಂತ. ಬಹುಶಃ ಇನ್ನೊಂದು ವಾರದಲ್ಲೇ ನಾನು ಅದಕ್ಕೊಂದು ತೀರ್ಮಾನ ಮಾಡಿ ಇಲ್ಲಿಗೆ ಜಿಲ್ಲಾ ಸರ್ಜನ್ನನ್ನು, ಶಸ್ತ್ರಚಿಕಿತ್ಸಕರನ್ನು ಇಲ್ಲಿಗೆ ನೇಮಕ. ಸ್ಪಷ್ಟವಾಗಿ ಇಂಥ ಡಾಕ್ಟ್ರು, ಇಂಥ ವೈದ್ಯರು, ಇಂಥ ಆಸ್ಪತ್ರೆ ಹೇಳಿದ್ರೆ ನಾವು ಕ್ರಮ ತಗೊಳ್ಬೋದು. ಸಹ ನೀವು ನೀವು ಲೋಕಾರೂಢಿಯಾಗಿ ಹೇಳ್ಬಿಟ್ರೆ ಕಷ್ಟ. ಈ ವೈದ್ಯರು ಬರ್ತಾ ಇಲ್ಲ ಅಂತ ಹೇಳ್ಬಿಟ್ರೆ ಯಾರ ಮೇಲೆ ಕ್ರಮ ತಗೊಳ್ಳೋದು? ಏನೋ ಸ್ಪೆಸಿಫಿಕ್ ಕಂಪ್ಲೇಂಟ್ ಇದ್ರೆ ಹೇಳಿ, ಖಂಡಿತ ನಾನು ಅದ್ರ ಬಗ್ಗೆ ನೋಡ್ತೀನಿ.
ಸರ್, ಇವತ್ತು ನೀವು ಬಂದಿದ್ದೀರಾ, ಎಲ್ಲರೂ ಯೂನಿಫಾರ್ಮ್ ಅಲ್ಲಿ ನಿಂತಿದ್ದಾರೆ.
ಹಾಂ,
ನೀವು ಇನ್ನೊಂದ್ ದಿವಸ ಗೊತ್ತಿಂದ ಬನ್ನಿ ಸರ್, ಯಾರು ಎಂಪ್ಲಾಯಿ ಯಾರು ರೋಗಿಗಳಂತ ಗೊತ್ತಾಗೋದಿಲ್ಲ, ಆ ಥರ ಇರ್ತಾರೆ ಸರ್.
ಅಲ್ಲಿ ಹೊರಗಡೆ ಗಾಡಿ ಸರ್, ಪ್ರೈವೇಟ್
ಕೆಲವರು ಬರೋದೇ ಇಲ್ಲ ಅಂತ ಸರ್.
ಅದಕ್ಕೆ ಈಗ ಒಂದು ಜಿಲ್ಲಾ ಒಬ್ಬ ಒಳ್ಳೆ ಆಸ್ಪತ್ರೆ ನಿರ್ವಹಣೆ ಮಾಡೋ ಒಬ್ಬ ಅಧಿಕಾರಿ ಬೇಕಿಲ್ಲಿಗೆ, ಅದನ್ನ ಕೊಡಿಸ್ಕೊಡ್ತೀವಿ ನಾವು.
ವೆಹಿಕಲ್.
ಹಾ, ಮೆಟೀರಿಯಲ್ ಏನಪ್ಪಾ, ಮೆಟೀರಿಯಲ್ ಬಂದಿಲ್ಲ ಅಂತ ಹೇಳ್ತಾರಲ್ಲ ಇಲ್ಲಿ. ಏನಮ್ಮ ಅದು, ಏನದು ಮೆಟೀರಿಯಲ್ ಇಲ್ಲ, ಆರ್ಥೋಪೆಡಿಕ್ ಡಾಕ್ಟರ್ ಇಲ್ಲ
ಒಂದು ನಿಮಿಷ ಸರ್. ಸರ್,
ಬಿದ್ದು ಫ್ರಾಕ್ಚರ್ ಆಗಿದೆ.
ಅಂತ ಏನ್ ವಿಷಯ ಅದು?
ಮೇಡಮ್ ಅವ್ರನ್ನ ಭೇಟಿ ಆದೆ ಸರ್, ಈಗ ಒನ್ ಅವರ್ ಬ್ಯಾಕ್.
ಸರ್, ಅದು ಇಂಪ್ಲಾಂಟ್ಸ್ದು ಕೆಲವೊಂದು ಬಿಲ್ಸ್ ಪ್ರೋಸೆಸ್ ಆಗಿದೆ ಸರ್. ಮೇಡಮ್ ಸೈನ್ ಮಾಡ್ಬಿಟ್ಟು ಹೋಗಿದ್ದಾರೆ. ಆಲ್ಮೋಸ್ಟ್ ತರ್ಟಿ ಲ್ಯಾಕ್ಸ್ ಅಷ್ಟೇ ಆಗಿದೆ. ಇನ್ನು ಮಿಕ್ಕಿದ್ದನ್ನು ನಾನು ನೆಕ್ಸ್ಟ್ ಮಂಡೇ ಟೂ ತ್ರೀ ಡೇಸಲ್ಲಿ ಅರೇಂಜ್ ಮಾಡಿಬಿಟ್ಟು ಸಪ್ಲೈ ಮಾಡ್ತೀನಿ.
ಹಾ ನೋಡಿ, ಈ ತರ ಡಿಲೇ ಆಗ್ಬಾರ್ದಮ್ಮ.
ಇಲ್ಲ ಸರ್, ನೋಡ್ಕೊಂಡು.
ಹಾ, ಯಾಕಂದ್ರೆ ಬರ್ತಾರೆ. ಹಾ, ಈಗ ನಿಮ್ಗೆ ನಾವು ಕೊಡೋದಕ್ಕೆ ರೆಡಿ ಇದೀವಿ.
ಅವರು ಪೈನ್ ತಡ್ಕೊಳಕ್ ಆಗ್ತಾ ಇಲ್ಲ ಸರ್, ಇಲ್ಲೇ ವಾರ್ಡಲ್ಲಿ ಅಡ್ಮಿಟ್ ಮಾಡಿದ್ರು.
ಅದಕ್ಕೆ ದುಡ್ಡು ಏನ್ ಕೊಡ್ತೀವಿ ಅದು A B A B R K A B R K ನಿಮ್ಗೆ ಅಮೌಂಟ್ ಬರ್ತದೆ.
A B R K ಹೌದು ಸರ್.
ನೀವು ನೀವು ತಗೋಬೇಕು ತಾನೆ, ಅದೇ ಯಾಕೆ ಡಿಲೇ ಮಾಡ್ತೀರಾ?
ಅಲ್ಲ ಸರ್, ಬಟ್ ಇಡಿ
ಈಗ ಅವ್ರು E D, I T, C B ಎಲ್ಲವನ್ನು ಕೂಡ ಬಿಡ್ಲಿ, ಆದ್ರೆ ನಾವು ಅದೆಲ್ಲವನ್ನು ಕೂಡ ಎದುರ್ಸಕ್ಕೆ ನಾವು ತಯಾರಾಗಿದ್ದೀವಿ. ಆದ್ರೆ ನಮ್ಮ ಸಿ ಎಂ ಅವ್ರು ಏನು ತಪ್ಪು ಮಾಡಲಿಲ್ಲ ಅಂತ ನಮ್ಗೆ ಸ್ಪಷ್ಟ, ನಮ್ಗೆ ಅವ್ರ ಮೇಲೆ ಬ- ನಂಬಿಕೆ, ವಿಶ್ವಾಸ, ಭರವಸೆ ಎಲ್ಲ ಇದೆ. ಜನರು ಕೂಡ ಅದನ್ನೇ ನಂಬಿದ್ದಾರೆ. ಅದರಿಂದ ಇವ್ರು ಏನೇ ಪ್ರಯತ್ನ ಮಾಡಿದ್ರು ಕೂಡ ಏನೂ ಆಗೋಲ್ಲ.
ಸರ್, ಅಲ್ಲ ಸರ್, ಇಡಿ ಅವ್ರು
ಅವ್ರಿಗೆ ಅಷ್ಟು ನಂಬಿಕೆ ಇದ್ರೆ ಸಿ ಬಿ I ಕೊಡ್ಲಿ ಅನ್ನುವಂಥದ್ದು ಅವ್ರ ಪ್ರಶ್ನೆ.
ಸಿ ಬಿ ಐಗೆ ಕೊಟ್ಟು ಸಿ ಬಿ I ಇವ್ರು ಯಾಕೆ ಸಿ ಬಿ ಐ ಕೊಟ್ಟಿದ್ದಾರೆ ಬಿಜೆಪಿ ಅವರು ಅವ್ರ ಅಧಿಕಾರದಲ್ಲಿದ್ದಾಗ? ನಾವಾದ್ರೂ ಅನೇಕ ಕೇಸ್ ಸಿ ಬಿ ಐ ಕೊಟ್ಟಿದ್ದೀವಿ. ಇವ್ರು ಒಂದ್ ಕೇಸ್ ಸಿ ಬಿ ಐ ಕೊಟ್ರ ಇವರು? ಸುಮ್ಮನೆ ಇವ್ರಿಗೆ ಒಂದು ಮಾನದಂಡ, ಇನ್ನೊಬ್ರಿಗೆ ಇನ್ನೊಂದು ಮಾನದಂಡ ಅಲ್ವಾ? ಹಾ, ಈಗ ಅದಕ್ಕೋಸ್ಕರ ಇನ್ನೂ ಹೇಳೋದಕ್ಕೆ ತುಂಬಾ ಇದೆ, ಆದ್ರೆ ಅದು ಹೇಳೋಕ್ ಹೋಗಲ್ಲ ಈಗ. ಬಟ್ ನಮ್ಮ ಸಿ ಎಂ ಅವ್ರನ್ನ ಹೇಗಾದ್ರೂ ಮಾಡಿ ಅವ್ರಿಗೆ ಕೆಟ್ಟ ಹೆಸರು ತರಬೇಕು, ಹೇಗಾದ್ರೂ ಮಾಡಿ ಅವರ ಹೆಸರು ಹಾಳು ಮಾಡಬೇಕು ಅಂತ ಇವ್ರದ್ದು ಮಾಡ್ತಾ ಇರುವಂತ ಕೇಂದ್ರ ಸರ್ಕಾರ, ಕೇಂದ್ರ ಬಿಜೆಪಿ ಮಾಡ್ತಾ ಇರುವಂತ ಸಂಚು.
ಅಲ್ಲ ಸರ್, ಇಡಿ ಅವ್ರು ಕೊಟ್ಟಿರುವಂತ ಇದರಲ್ಲಿ ಸಿದ್ದರಾಮಯ್ಯ ಅವ್ರ ಹೆಸರು ಪ್ರಸ್ತಾಪ ಮಾಡಿಲ್ಲ sir.
ಇ ಡಿ ಇದೆಲ್ಲ ಗೊತ್ತು. E D, I T, C B ಐಗೆ ಬಿಜೆಪಿ ಒಬ್ಬ ಮುಖಂಡರ ಮೇಲೆ ರೇಡ್ ಮಾಡಿರೋ ತೋರಿಸ್ಬಿಡ್ರಿ.
E D, I T, C B I ಯಾರಾದರೂ ಒಬ್ಬ ಭಾರತೀಯ ಜನತಾ ಪಕ್ಷದ ರಾಜ್ಯ ರಾಷ್ಟ್ರ ಮಟ್ಟದ, ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ, ತಾಲೂಕು ಯಾರಾದರೂ ಒಬ್ಬರ ಮೇಲಾದರೂ ಕ್ರಮ ತಗೊಂಡಿದ್ದಾರ? ಅವ್ರಿಗೇನು ಅವ್ರ ಅವ್ರ ಕಣ್ಮುಂದೆ ಒಬ್ಬರೇ ಕಾಣಿಸೋದಿಲ್ವಾ? ಅವ್ರು ಯಾರು ಭ್ರಷ್ಟರಲ್ಲ ಅಂತನಾ ಸರ್ಟಿಫಿಕೇಟ್ ಕೊಟ್ಬಿಟ್ಟಿದ್ದಾರೆ ಈಗ? ಅಂದರೆ ಇದೇನು ತೋರಿಸುತ್ತೆ? ಅವರೆಲ್ಲರೂ ಕೂಡ ಬಿ ಜೆ ಪಿಯ ಒಂದು ಡಿಪಾರ್ಟ್ಮೆಂಟ್ ಅದು, ಕೇಂದ್ರ ಸರ್ಕಾರದಲ್ಲ, ಬಿ ಜೆ ಪಿ ಡಿಪಾರ್ಟ್ಮೆಂಟ್ ಅದು.
ಇದು ರಾಮುಲು ಅವರ ಆಪರೇಷನ್ ಸಕ್ಸಸ್ ಆಗುತ್ತಾ ಸರ್?
ನೋಡ್ರಿ, ಇವೆಲ್ಲ ಸುಮ್ಮನೆ ಜನಾರ್ದನ್ ರೆಡ್ಡಿ ಏನೋ ಹೇಳ್ತಾರೆ, ಅವರ ಒಳ ಜಗಳಕ್ಕೆ ನಮ್ಮನ್ನ ನಮ್ಮನ್ನೇ ಕೇಳ್ಕೊಳ್ತೀರ. ಅವರು ಈಗ ಬಿ ಜೆ ಪಿಯಲ್ಲಿ ಒಡೆದ ಮನೆಯಾಗಿ ಒಬ್ಬರ ಮೇಲೆ ಒಬ್ಬರು ಕೆಸರು ಚಾಟ ಮತ್ತು ಬೇರೆ ಬೇರೆ ಥರ ನಡೀತಾ ಉಂಟು, ಆಯಿತಾ? ಅದಕ್ಕೆ ನಮ್ಗೆ ಯಾಕೆ ಹೇಳಿದ್ದಾರೆ? ಶ್ರೀರಾಮುಲನೇ ಹೇಳಿದ್ದಾರೆ, ನನಗೆ ಯಾರು ಕೂಡ ಸಂಪರ್ಕ ಮಾಡಿಲ್ಲ ಅಂತ. ಜನಾರ್ದನ್ ರೆಡ್ಡಿ ನಿನ್ನೆ ಮೊನ್ನೆ ಬಿ ಜೆ ಪಿಗೆ ಹೋಗಿದ್ದಾರೆ. ಈಗ ಬಿ ಜೆ ಪಿ ಅವ್ರು ಯಾಕಾದ್ರೂ ಇವ್ರನ್ನ ಸೇರಿಸ್ಕೊಂಡ್ರು ಅಂತ ಅನಿಸ್ತಾ ಇರ್ಬೋದು ಈಗ ಅವ್ರಿಗೆ, ಇವ್ನು ಯಾಕಪ್ಪ ನಮ್ಮ ಮನೆಗೆ ಬಂದ ಅಂತ. ಎಷ್ಟು ಹಾಂ,
ಸರ್, ಅವ್ರು ಹೇಳೋದು ನಾಯಕ ಕಮ್ಯುನಿಟಿಗೆ ಪರ್ಯಾಯ ನಾಯಕರನ್ನ ಹುಡುಕ್ತಾ ಇದ್ದೀನಿ ಅಂತ. ಸತೀಶ್ ಜಾರಕಿಹೊಳಿ ಅವ್ರಿಗೆ ಟಾಂಗ್ ಕೊಡೋದು ಸರ್.
ಅದು ಯಾರು ಅವರು ಅವರು ಅವ್ರ ಮಾತಿಗೆ ನಾವೇ ಉತ್ತರ ಕೊಡಬೇಕು,
ಸರ್, ರಾಜಣ್ಣವ್ರು ಹೇಳಿದಾರಲ್ಲ
ಸರ್,
ಜನಾರ್ದನ್ ರೆಡ್ಡಿ ಮಾತಿಗೆ ನಾವೇ ಉತ್ತರ ಕೊಡಬೇಕು.
ಸರ್, ರಾಜಣ್ಣವ್ರು ಹೇಳಿದಾರಲ್ಲ
ರಾಜಣ್ಣ ಅವರು ಅವರು ಅದೇ ಕಮ್ಯುನಿಟಿ ಅವ್ರು ಹೇಳ್ತಾರೆ,
ಅಲ್ಲ, ಈಗ ಅವರು ಸತೀಶ್ ಜಾರ್
ಸ್ವಾಗತ ಬರಲಿ ಅಂತ ಹೇಳ್ತಾರೆ.
ಬರಲಿ, ನಮಗೇನು ಕಾಂಗ್ರೆಸ್ ಪಕ್ಷಕ್ಕೆ ಬರೋರು ಒಳ್ಳೆಯವರು ಬಂದರೆ ನಾವು ಸೇರಿಸ್ಕೊಳ್ತೀವಿ, ಅದು ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ.
Satish Jarkiholi K P C C ಅಧ್ಯಕ್ಷರ ಒಂದು ರೇಸಲ್ಲಿ ಇದ್ದಾರೆ ಸರ್ ಅವರು.
ಇವೆಲ್ಲ ರೇಸು ಅದೆಲ್ಲ ಏನಿಲ್ಲ, ಇವೆಲ್ಲ ಪಕ್ಷದ ವರಿಷ್ಠರು ತೀರ್ಮಾನ ಮಾಡ್ತಾರೆ, ಸರಿಯಾದ ಸಮಯಕ್ಕೆ ಸರಿಯಾದ ತೀರ್ಮಾನ ಆಗ್ತದೆ. ಇದರಲ್ಲಿ ಪ್ರಜಾಪ್ರಭುತ್ವ ಇದೆ, ಪ್ರಯತ್ನ ಮಾಡಿದ್ರಲ್ಲಿ ಏನೂ ತಪ್ಪಿಲ್ಲ, ಅಂತಿಮ ತೀರ್ಮಾನ ಹೈಕಮಾಂಡ್.
ಅಂದ್ರೆ ಬಂದ್ರೆ ಸ್ವಾಗತನ ಸರ್?
ಯಾರು ರಾಮನ ಬಗ್ಗೆ ನಾನ್ಯಾಕೆ ಮಾತಾಡಲಿ?
ರಾಮುಲು ಬಂದ್ರೆ ಸ್ವಾಗತ ಹಾಂ ಸರ್.
ಅವ್ರು ಬರ್ತಾ ಇದಾರೆ ಅಂತ ಇಲ್ವೋ ನನಗೆ ಗೊತ್ತಿಲ್ಲ. ಸುಮ್ಮನೆ ನೀವೇ ಪ್ರಶ್ನೆ ಕೇಳ್ತೀರಾ, ನಾನೇನಾದ್ರ ಬಂದರೆ ಪರವಾಗಿಲ್ಲ ಅಂತ ಹೇಳಿದ್ರೆ ನಾಳೆ ಹೆಡ್ಲೈನ್ ಹೊಡೆಯೋದು, ಓ ರಾಮುಲುಗೆ ಆಹ್ವಾನ ನೀಡಿದ್ದಾರೆ ದಿನೇಶ್ ಗುಂಡೂರಾವ್ ಅಂತ ಹೇಳ್ಬಿಡ್ತೀರ, ಅದೇ ಹೇಳ್ಬಿಡ್ತೀರಾ.
ಅಲ್ಲ ಸರ್, ಅಲ್ಲ, ನಿಮ್ಮ ಪಕ್ಷದವರೇ ಹೇಳಿಕೆ ಕೊಡ್ತಾರೆ ಸರ್, ಪ್ರತಿಪಕ್ಷ ಅಲ್ಲ ಸರ್, ನಿಮ್ಮ ಪಕ್ಷದ ಎಮ್ ಎಲ್ ಎಗಳ ಹೇಳಿಕೆ ಕೊಡ್ತಾರೆ.
ನಾ
ಹನ್ನೊಂದು ಜನ ಜೆ ಡಿ ಎಸ್ ಅವ್ರು ಬರ್ತಾರೆ, ಬಿಜೆಪಿ ಅವ್ರು ಬರ್ತಾರೆ, ರೆಡಿ ಇದ್ದಾರೆ ಅಂತ.
ಕೊಡ್ಲಿ, ಯಾರು ಇರ್ಬೋದು. ನೋಡಿ, ನಮ್ಮ ಪಕ್ಷಕ್ಕೆ ಯಾರಾದರೂ ಒಳ್ಳೆಯವರು ಪಕ್ಷದ ಸಿದ್ಧಾಂತ ನಂಬಿಕೊಂಡು ಜನಸೇವೆ ಮಾಡೋರು ಬಂದರೆ ದೊಡ್ಡವರೇ ಆಗಿರ್ಬೋದು, ಚಿಕ್ಕವರೇ ಆಗಿರ್ಬೋದು, ಸೇರಿಸ್ಕೊಡ್ತೀವಪ್ಪ. ಅದರಲ್ಲಿ ಯಾರೇ ಆಗಿರ್ಬೋದು, ಅದರಲ್ಲಿ ಅದೇನು ರಾಜಕೀಯ ಪಕ್ಷದ ರಾಜಕೀಯ ಚಟುವಟಿಕೆಗಳು ಅದೊಂದು ಅಂಗ ಭಾಗ ತಾನೆ ಇದ್ದೇ ಇರ್ತದೆ ಅದು.
ಈ ಬಾರಿ ಮೀ- ಈ ಬಾರಿ ಬಜೆಟ್ನಲ್ಲಾದರೂ ಜಿಲ್ಲಾ ಮೆಡಿಕಲ್ ಕಾಲೇಜ್ ನಿರೀಕ್ಷೆ ಮಾಡ್ಬೋದು.
ಸರ್, ಸಂಪುಟ ವಿಸ್ತರಣೆ
ಅದು ನಾನೆಲ್ಲ ಹೇಳೋಕೆ ಹೋಗಲ್ಲ. ಬಜೆಟ್ ವಿಚಾರ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ, ಮುಖ್ಯಮಂತ್ರಿಯವರಿದ್ದಾರೆ, ನನಗದು ಹೇಳೋಕ್ಕಾಗೋದಿಲ್ಲ. ಅಥವಾ ನೀವು ವೈದ್ಯಕೀಯ ಶಿಕ್ಷಣ ಇಲಾಖೆ ನನ್ನ ಇಲಾಖೆಗೆ ಬರಲ್ಲ. ಖಂಡಿತ ನಮ್ಮ ತಾಲೂಕು ಆಸ್ಪತ್ರೆಗಳನ್ನ ಇನ್ನೂ ಸ್ವಲ್ಪ ಉನ್ನತ ಮಟ್ಟಕ್ಕೆ ತೊಗೊಂಡು ಹೋಗ್ತಕ್ಕಂಥದ್ದಿದೆ. ಇಲ್ಲಿ ಮಾಲೂರು ಆಸ್ಪತ್ರೆ ಬಗ್ಗೆ ನಾನು ಹೋದ ಸಲ ಬಂದಾಗ ನೋಡಿದ್ದೆ, ಅದ್ರ ಬಗ್ಗೆನೂ ನಾನು ಪ್ರಸ್ತಾಪ ಈ ಸಲ ಬಜೆಟಿಗೆ ಸೇರಿಸೋದಕ್ಕೆ ನೋಡ್ತೀನಿ ಅಂತ ಅದ್ರ ಬಗ್ಗೆ ನಾನು ಹೇಳಿದ್ದೀನಿ ಆಲ್ರೆಡಿ ಮಾಲೂರು ಆಸ್ಪತ್ರೆದು. ಇನ್ನು ಇನ್ನು ಉಳಿದರೆ ಇನ್ಯಾವುದಾದ್ರು ಕೆಲಸ ಕಾರ್ಯಗಳಿದೆ, ಅದು ಖಂಡಿತ ನಾನು ನೋಡ್ತೀನಿ.
ಸರ್ ಸಂಪುಟ ವಿಸ್ತರಣೆ ಆಗುತ್ತೆ ಸರ್ ಬಜೆಟ್
ಇವೆಲ್ಲ ನೋಡಿ ನಾನು ಹೇಳುವಂಥದ್ದಲ್ಲ, ಇದೆಲ್ಲ ಸಿ ಎಮ್ ಕೇಳಬೇಕು ನೀವು.
ಇಲ್ಲ ಸರ್, ನಿನ್ನೆ ನಿನ್ನೆ
ಎರಡೂವರೆ
ಸಿ ಎಂ ಸಿಗಲ್ಲ ಸರ್.
ಅಲ್ಲ ಸರ್, ಸುರ್ಜೇವಾಲ ಸರ್
ಎರಡೂವರೆ ವರ್ಷ ಆದ್ಮೇಲೆ ಚೇಂಜ್ ಆಗ್ತಾರೆ ಅಂತ
ನೀವು
ಅಲ್ಲ ಸರ್.
ಸರ್.
ಬೆಂಗಳೂರಿಗೆ ಹೋದ್ರೆ ಸಿಗ್ತಾರೆ ಇವೆಲ್ಲ. ಆಯ್ತು, thank you.